ಸ್ವಾಮಿ, ಅದೇನು ಯೋಚನೆ ಮಾಡುತ್ತಾ ಚಿಂತೆಯಲ್ಲಿ ಕುಳಿತಂತೆ ಕಾಣಿಸ್ತಾ ಇದೆ. ನೋಡಿ, ಮೊದಲು ಈ ಚಹಾ ಕುಡಿಯಿರಿ.
ಏನು ಮಾಡಲಿ ಮಗಳ, ಏನನ್ನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತದೆ, ಆದರೆ ನನ್ನ ಕನಸು ನನ್ನ ಸಾಗು ಹೋಗುವಂತೆ ಆಯಿತು. ಅದಕ್ಕೆ ನನಗೆ ಭಯವಾಗುತ್ತದೆ.
ಅಲ್ಲ ರೀ, ಅದೆಂತ ಭಯವಾಗ್ತಾ ಇದೆ ನಿಮಗೆ? ನಾನು ನಿಮ್ಮ ಅರ್ಧಂಗಿ ಅಲ್ವೇ? ನಿಮ್ಮ ಕಷ್ಟ ನನಗೂ ಕೂಡ ಹೇಳಿ, ನಾನು ನಿಮ್ಮ ಕಷ್ಟದಲ್ಲಿ ಭಾಗಿಯಾಗುತ್ತೇನೆ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಮುಗಿಸಿ ಈಗ ಓದಿಸಿ ಪೇಸಾಗಿ ಇದೇ ನಮ್ಮ ಊರಿಗೆ ಬರುತ್ತಿದ್ದಾನೆ.
ಒಳ್ಳೇದೇ ಆಯ್ತಲ್ರಿ, ತಮ್ಮನೊಬ್ಬ ಸಾಹೇಬ್ನಾಗಿ ಬರ್ತಾ ಇದ್ದಾನಂದ್ರೆ ಬಹಳ ಸಂತೋಷವಲ್ಲೇನ್ರಿ? ಅದು ಅಲ್ಲದೆ ನೀವು ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ?
ಒಬ್ಬ ತಮ್ಮನಿಗೆ ಖುಷಿ ಪಡಬೇಕಾದರೆ ಇನ್ನೊಬ್ಬ ತಮ್ಮನಿಗೆ ದುಃಖ ಪಡಬೇಕಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಆ ಎಮ್ ಎಲ್ ಎ ವೀರಗೌಡರ ತಂಗಿನ ಬೀರ ಪ್ರೀತಿ ಮಾಡುತ್ತಿದ್ದಂತೆ. ಅದಕ್ಕಾಗಿ ಅವರಪ್ಪಗೆ ಎದುರಾಗಿ ನಿಂತವಳು ಈತನ್ನ ಮದುವೆಯಾಗಿ ಬರುತ್ತೇನೆಂದು ಮಾತು ಕೊಡಿದಂತೆ. ಅದಕ್ಕೆ ಊರು ತುಂಬ ಜನ ಕುಸು ಮಾತನಾ ಮಾತನಾಡುತ್ತಿದ್ದಾರೆ.
ರೀ, ದೊಡ್ಡ ಜಮೀನ್ದಾರನ ಮಗಳು ಬಹಳ ಸಾಲಿ ಕಲ್ತಕ್ಕಿ ಕುರಿ ಕಾಯೋ ನನ್ನ ಮೈದನ್ನ ಕೈ ಹಿಡಿತಾಳಂದ್ರೆ ಇದು ನನಗೆ ಆಶ್ಚರ್ಯವೇ ಸರಿ. ಅಲ್ಲ ರೀ, ಈಗೇನ್ ಮಾಡೋಣ?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನಗೆ ಆಶೀರ್ವಾದ ಮಾಡ್ರಿ.
ಸಾಧ್ಯವಿಲ್ಲ, ಈ ಮಾತನ್ನು ನಾನು ಒಪ್ಪುವುದಿಲ್ಲ. ನೀನು ತಪ್ಪು ಮಾಡಿದ್ಯಾ, ಪೂರಾ ತಪ್ಪು ಮಾಡಿದ್ಯಾ. ಆಕಾಶ ಭೂಮಿ ಅಂತರವೆಷ್ಟಿದೆಯೋ ಅಷ್ಟು ತಪ್ಪು ಮಾಡಿದ್ಯಾ. ನೀನೆಲ್ಲಿ, ನಾನೆಲ್ಲಿ, ಅವಳೆಲ್ಲಿ? ಹೋ ನಾಚುಗಟ್ಟವನೇ, ಮುಗಿಲನ್ನು ಹರಿದುಕೊಂಡು ಬೀಳುತ್ತಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸು ಮಾಡಿಕೊಂಡು ಆಘಾತ ಮಾಡಿಕೊಳ್ಬೇಡಣ, ಆಘಾತ ಮಾಡಿಕೊಳ್ಬೇಡ ಅಣ್ಣ. ನಾನು ಶಾಲೆ ಕಲಿಯುತ್ತಿಲ್ಲ, ನನಗೆ ನಿನಗೆ ಎಲ್ಲಿಂದ ಹೊಂದಾಣಿಕೆ ಅಂತ ಇವಳಿಗೆ ಎಷ್ಟೇ ತಿಳಿಸಿ ಹೇಳಿದರೂ ಕೂಡ ನೀ ನನ್ನ ಕೈ ಬಿಟ್ಟರೆ ಕೆರೆಗೆ ಹಾರಿ ಪ್ರಾಣ ಬೀಳುತ್ತೇನೆಂದು ಅಳುತ್ತಿದ್ದಳಣ್ಣ. ಇದಕ್ಕೆ ಏನು ಮಾಡುವುದು ನೀನೇ ಹೇಳಣ್ಣ, ನೀನೇ ಹೇಳು.
ಮೈದುನ, ಈ ಕೆಲಸ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟಿಯಪ್ಪ. ಲಕ್ಷ್ಮಿ, ದಯವಿಟ್ಟು ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳಮ್ಮ.
ಹೌದು ದೇವ್ರಿ, ನಮ್ಮಣ್ಣ ಈ ನಾಡಿಗೆ ಅರಸನಾಗಿರ್ಬೋದು, ಅವನು ನನ್ನ ಕೊಲ್ಬಹುದು, ಆದ್ರೆ ನಾನು ಇವರ ಮೇಲಿಟ್ಟಿರೋ ಪ್ರೀತಿ ಎಂದಿಗೂ ಅಮರ. ಅದನ್ನ ಕೊಲ್ಲೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಒಂದು ವೇಳೆ ಸಾಯುವಂತೆ ಪರಿಸ್ಥಿತಿ ಬಂದಿದ್ದೆ ಆದ್ರೆ ಇವರ ಪಾದದ ಮೇಲೆ ತಲೆ ಇಟ್ಟು ನನ್ನ ಪ್ರಾಣವನ್ನೇ ಬಿಟ್ಬಿಡ್ತೀನಿ.
ಒಂದು ಹಣ್ಣು ಉಳ್ಸಾಕ ಹೋಗಿ ಇಡೀ ಮರವನ್ನೇ ಮರೆತು ಬಿಟ್ಟೆ. ಇಂಥ ಹಠ ಮಾಡಬೇಡ ತಾಯಿ, ಹಠ ಮಾಡಬೇಡ, ಇದು ಒಳ್ಳೆಯದಲ್ಲ. ನಿಮ್ಮಣ್ಣ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲ ಅವನ ಸೇವಕನಂತೆ ಬಾಳಿ ಬದುಕಬೇಕು.
ನೋಡಿ ದೇವ್ರಿ, ನಮ್ಮಣ್ಣ ಈ ನಾಡಿಗೆ ಅರಸನಾಗಿರ್ಬೋದು, ಅವನು ದೊಡ್ಡ ಶ್ರೀಮಂತನೇ ಆಗಿರ್ಬೋದು, ನಮ್ಮ ಪ್ರೀತಿಯ ಮುಂದೆ ಅವನ ಶೂರತನ ನಡೆಯೋದಿಲ್ಲ ದೇವ್ರಿ. ಯಾಕೆಂದ್ರೆ ಮೇಲಾಗಿ ನಮ್ಮಣ್ಣನ ವಿಷಯ ನಿಮಗಿನ್ನೂ ಗೊತ್ತಿಲ್ಲ. ನಿಮ್ಮ ಕಿರಿತಮ್ಮ ಶಶಿಧರನಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದ. ಅದು ಅಲ್ಲದೆ ನನ್ನನ್ನ ಬಲಾತ್ಕರಿಸಲು ಬಂದ ಆ ಮನೋಹರ್ ನನ್ನ ಶೀಲವನ್ನು ಹಾಳು ಮಾಡಿ ಬಂದ. ಸರಿಯಾದ ಸಮಯಕ್ಕೆ ಬಂದು ಇವರು ನನ್ನ ಕಾಪಾಡಿದ್ರು. ಇವರೇ ನನ್ನ ಪಾಲಿನ ದೇವ್ರು. ನೋಡಿ, ನಿಮ್ಗೆ ಒಂದು ಮಾತು ಕೇಳ್ತೀನಿ, ದಯವಿಟ್ಟು ಈ ಅನಾಥಳಿಗೆ ಅರಿಶಿನ ತಾಳಿ ಕಟ್ಟಿ ನಿಮ್ಗೆ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಹೇ ದೇವ ಪಾಯಲಿಂಗೇಶ್ವರ, ಇದೆಂಥ ಕಠೋರದ ಮಾತುಗಳು! ನಿನ್ನ ಇದೇ ತ ಇದೇ ಸ್ಥಾಪಕರೆಂದು ರಕ್ತ ಹಂಚಿಕೊಂಡು ಬಂದರೆ.
ಮೈದುನ, ಯಾಕೋ ಇಂಥ ತಪ್ಪು ಕೆಲಸ ಮಾಡ್ದಿ? ನೋಡಮ್ಮ ಲಕ್ಷ್ಮಿ, ದಯವಿಟ್ಟು ದಯವಿಟ್ಟು ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳಮ್ಮ.
ನೋಡಕ್ಕ, ಒಂದು ಹೆಣ್ಣಿನ ಕಷ್ಟವನ್ನು ಮತ್ತೊಂದು ಹೆಣ್ಣಾದ ನೀವು ಅರ್ಥ ಮಾಡ್ಕೋಬೇಕಕ್ಕ. ಯಾಕೆಂದ್ರೆ ನೀವೇನಾದ್ರೂ ನನ್ನ ತಿರಸ್ಕರಿಸಿದೆ ಆದ್ರೆ ನಮ್ಮಣ್ಣ ನನ್ನ ಸಾಯಿಸಿ ಬಿಡ್ತಾನೆ. ನೋಡಿ, ನನ್ನ ಮಾನ ಪ್ರಾಣ ನಿಮ್ಮ ಕೈಯಲ್ಲಿದೆ, ದಯವಿಟ್ಟು ದಯವಿಟ್ಟು ಇಲ್ಲ ಅನ್ಬೇಡಿ.
ಒಂದು ಹೆಣ್ಣು ಉಳಿಸಾಕ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿಯ ತಾಯಿ, ಈಗ ಏನು ಮಾಡಲಿ? ಹೇಳು ಮಂಗಳ, ಹೇಳು, ನೀನೇ ಹೇಳು.
ಅಣ್ಣ, ನಿನಗೂ ಈ ವಿಷಯ ಬೇಡವಾದರೆ ನಾವಿಬ್ಬರು ಸೇರಿ ಒತ್ತಟ್ಟಿಗೆ ಸಾಯ್ತೀವಣ್ಣ, ಒತ್ತಟ್ಟಿಗೆ ಸಾಯ್ತೀವಿ.
ಹೇ ದೇವಾ ಪೈಲಿಂಗೇಶ್ವರ, ಒಂದೇ ರಕ್ತ ಸಂಬಂಧಕ್ಕೆ ಹಂಚಿಕೊಂಡ ಬಂದ ಅಣ್ಣ ತಮ್ಮರಲ್ಲಿ ವಿಘ್ನದ ಮದುವೆ.
ಅಣ್ಣ, ಒಂದೇ ಮಾತೇಕಣ್ಣ, ಸಾವಿರ ಮಾತನ್ನಾದ್ರೂ ಕೇಳು, ಶಿರಸಾ ತಪ್ಪದೆ ಮಾಡಿಕೊಡ್ತೀನಿ. ಅಣ್ಣ, ನಿನಗಾಗಿ ಹುಲಿಯ ಹಾಲನ್ನು ತಂದು ಕೊಡಲಿ. ಅಣ್ಣ, ನಿನಗಾಗಿ, ನಿನ್ನ ಪ್ರಾಣಕ್ಕಾಗಿ ಆ ಮಾರುತೇಶ್ವರ ಎತ್ತಿ ತಂದ ದ್ರೋಣ ಪರ್ವತವನ್ನು ಎತ್ತಿ ತರಲಿ. ಇಲ್ಲ, ದಿನನಿತ್ಯ ನಿನ್ನ ಕಣ್ಣಲ್ಲಿ ನೀರು ಹಾಕಿಸುತ್ತಿರುವ ಚಾಂಡಾಲರ ರಕ್ತವನ್ನು ತಂದು ನಿನ್ನ ಹಣೆಗೆ ತಿನಕೊನ್ನಾಗಿಡಲಿ. ಹೇಳಣ್ಣ, ಅದೇವ ನಿನ್ನ ಮತ್ತೆಂದು ಹೇಳು.
ಅಂಥದ್ದೇನಿಲ್ಲಪ್ಪ, ಇವಳೇ ನಿನ್ನ ಸತಿಯೆಂದು ನೀನೇ ನಿರ್ಧರಿಸಿರಿ. ನಾನು ಯಾವ ಕ್ಷಣ ಯಾವ ಕಾಲದಲ್ಲಿ ತಾಳಿ ಕಟ್ಟುವ ಅನುಮತಿ ನೀಡುತ್ತೀನೋ ಅದೇ ಕ್ಷಣ ತಾಳಿ ಕಟ್ಟಬೇಕು. ಅಲ್ಲಿಯವರೆಗೆ ನಿಮ್ಮ ಮುಳ್ಳಿನ ಹಾಸಿಗೆಯಂತೆ ಇರಬೇಕು. ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಈ ನಿಮ್ಮನ್ನು ಸುಟ್ಟು ಹಾಕೋ ಹಾಕುತ್ತದೆ. ಇದಕ್ಕೆ ನಿಮ್ಮ ಒಪ್ಪಿಗೆ ತಾನೆ?
ಅಣ್ಣ, ನಿನ್ನ ತಮ್ಮ ಅಣ್ಣನ ಮಾತನ್ನು ಈ ತಮ್ಮ ಎಂದಿಗೂ ಮೀರುವುದಿಲ್ಲ, ನಾ ಎಂದಿಗೂ ಮೀರುವುದಿಲ್ಲ. ಅಣ್ಣ, ಸೂರ್ಯಚಂದ್ರನ ಸಾಕ್ಷಿಯನ್ನಾಗಿ, ಆ ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ತಮ್ಮನ ಮಾತು ಒಂದೇ ಅಣ್ಣ, ಒಂದೇ. ನೀನು ಯಾವ ಕ್ಷಣದಲ್ಲಿ ಇವಳ ಕೊರಳಿಗೆ ತಾಳಿ ಕಟ್ಟು ಎಂದು ಹೇಳ್ತೀಯೋ ಅದೇ ಕ್ಷಣಾರ್ಧದಲ್ಲಿ ಇವಳ ಕೊರಳಿಗೆ ಅರಿಶಿನ ತಾಳಿಯನ್ನು ಕಟ್ಟುತ್ತೇನೆ. ಈ ಮಾತು ಸತ್ಯನಾ? ಈ ಮಾತು ಸತ್ಯ.
ಸಂತೋಷ ಸೋದರ, ಸಂತೋಷ. ಮೆಚ್ಚಿದೆ ಮಗಳ, ಈ ಮೆಚ್ಚಿದೆ ಈ ನಿನ್ನ ಉದ್ಧಾರ ಗುಣಕ್ಕೆ. ಅಲ್ಲಿಯವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ. ನಾನು ಈಗ ಒಂದು ಬೇರೆ ಮನೆ ಕಡೆ ಮಾಡಿ ಬೇರೆ ಮನೆ ಇಡಲು ನಿರ್ಧರಿಸಿ ಬರುತ್ತೇನೆ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆಯೊಳಗೆ ಅಹ ಸಾವಿರ ಕನಸು ಇದೆ. ಅಲ್ಲ ನಮ್ಮ ಅಲ್ಲ ಇವಳು ಲಲ್ಮ ದೇವರು, ಕೋಟಿ ಜನ್ಮ ಬಂದರು ಕೋಟಿ ಗೋಪರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾ ಚೆಲ್ಲಬೇಕು ಸ್ವರ್ಗವ ನಮ್ಮ ಸಂಸಾರ. ಕಾಲದ ನೋವು ಕಾಲಡಿ ಇದ್ದರು ಒಬ್ಬನ ಮನಸೋ ತಮ್ಮ. ಇಲ್ಲಿ ಪ್ರೀತಿಯ ಸಿಹಿ ಹೊತ್ತು, ಇಲ್ಲಿ ಪ್ರೀತಿಯ ನಮಸತ್ತು, ಇಲ್ಲಿ ಎಕ್ಕರಿಯ ಹಾಡೆ ಕುಬೇರನ ಸಂಪತ್ತು. ಈ ಅಲ್ಲನ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲ ನಮ್ಮ ಅಲ್ಲ ಇವಳು ಲಲ್ಮ ದೇವಲು, ಕೋಟಿ ಜನ್ಮ ಬಂದರು ಕೋಟಿ ಗೋಪಲು. ಇಲ್ಲಿಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾ ಚೆಲ್ಲಬೇಕು ಸ್ವರ್ಗವ ನಮ್ಮ ಸಂಸಾರ. ಯೋಧನ ಸಿರಿಲು ರೈತನ ತಾಂಡು ಎಲ್ಲವೂ ಈ ಮನೊಳಗುಂಟು. ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹೊಸ ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ.
ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಲ್ಲನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಲ್ಲ ನಮ್ಮ ಅಲ್ಲ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು ಬೇರೆಯಾಗಲು. ಹುಲ್ಲಿನ ಬೈಲ ಬೈಲಲ್ಲ ಬೈಲ ಬೈಲಲ್ಲ ಬೈಲ ಬೈಲಾಲ ಬೈಲಲ್ಲ ಬೈಲ ಬೈಲಲ್ಲ ಬೈಲ ಬೈಲಲ್ಲ ಬೈಲಲ್ಲ ಬೈಲಾಲ ಬೈಲಲ್ಲ ಬೈಲ ಬೈಲಲ್ಲ ಬೈಲ ಬೈಲಲ್ಲ ಬೈಲ ಬೈಲಾಲ ಬೈಲಲ್ಲ ಬೈಲ ಬೈಲಲ್ಲ ಬೈಲ ಬೈಲಲ್ಲ ಬೈಲಲ್ಲ ಬೈಲ.
ಹಾ ಮಂಗಳ, ಮನೆ ಕಡೆ ಹುಷಾರ್. ಆಯ್ತು, ನಾವೊಂದು ಬೇರೆ ಕಡೆ ಮನೆ ಮಾಡಿ ನಿರ್ಧರಿಸಿ ಇಡಲು ಬರ್ತೀನಿ.
ಅಪ್ಪ ಗಣೇಶ, ಈ ನಮ್ಮ ಸಂಸಾರವನ್ನು ನೀನೇ ಕಾಪಾಡುವಂತ ನಿನಗೆ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನಪ್ಪ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಕೇಳಿಸಿಕೊಂಡೆ ಮಂಗಳ, ನಿನ್ನ ಭಕ್ತಿ ಭಾವನೆಯಲ್ಲ ಮಂಗಳಾದೇವರೇ.
ಯಾರವರು?
ಹೆದರಬೇಡ ಬಾಲೆ, ನಾನು ಎಂಬೆಲ್ಲಿ ವೀರಗೌಡ.
ಹಾ, ತಾವಿಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡು ಸಂಬಂಧ ಮಾಡಿಕೊಂಡು ನಿನ್ನ ನೆಮ್ಮದಿಗೆ ಹೇಳಲು ಬಂದೆ.
ನೋಡಿ, ಆ ಸಂಬಂಧ ಕೇಳಕ್ಕೆ ಮನೆಯಲ್ಲಿ ನಮ್ಮ ಯಜಮಾನ್ರಿಲ್ಲ.
ಮಂಗಳ, ನಿನ್ನ ಯಜಮಾನ ಎಲ್ಲಿ ಹೋಗಿದಂತ ತಿಳಿದುಕೊಂಡು ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದೆ ಮಂಗಳ. ಲೇ ಮಂಗಳ, ಎಂದು ನಿನ್ನ ಮೈದುನ ನನ್ನ ತಂಗಿಯ ಕೈ ಹಿಡಿದು ಅಂದೇ ನಾನು ನಿನ್ನ ಅಂಗ ಸುಖ ಬಯಸಬೇಕೆಂದು ಆಸೆ ಇಟ್ಟೆ. ಲೇ ಮಗಳ, ನೀನು ನನಗೆ ಒಪ್ಪಿದರೆ ನಿನಗೆ ತೂಗು ಮಂಚದ ಮೇಲೆ ಲೋಲಾಡಿಸುವೆ.
ಗೌಡ್ರೆ, ನಿಮ್ಮ ತಂಗಿ ಒಬ್ಳು ನನ್ನ ಮೈದಾನ ಮಾಡದಿ ಅಂತ ನೀವೇ ಹೇಳ್ತಾ ಇದ್ದೀರಾ. ಅವಳು ಈ ಮನೆಗೆ ನನ್ನ ತಂಗಿಯಾಗಿ ಬಂದ್ರೆ ನಾನು ನಿಮ್ಮ ಹಿರಿಯ ತಂಗಿ ಅಲ್ವೇ?
ಲೇ ಮಗಳ, ನೀನು ನನಗೆ ಹಿರಿಯ ತಂಗಿ. ಏ ನೋಡು ಮಂಗಳ, ಸುಮ್ಮನೆ ಬಾಯಿಗೆ ಬಾಯಿಗೆ ಹತ್ತಬೇಡ. ಈ ವೀರಗೌಡ ಮನಸ್ಸು ಮಾಡಿದರೆ ನಿನ್ನ ಶೀಲಹರಣ ಮಾಡ್ತಾನೆ. ಸುಮ್ಮನೆ ನಾ ಮಾಡುದು ಒಪ್ಪಿಗೆ ತಾನೆ?
ಅದು ಪೂರ ತಪ್ಪು. ನಿಮ್ಮ ತಂಗಿ ಒಬ್ಳು ಮದುವೆಯಾಗದ ತರುಣ ಹೆಣ್ಣು ಅಂದಾಗ ನನ್ನ ಮೈದುನನ್ನು ನಿನ್ನ ತಂಗಿಯನ್ನು ಬಯಸಿದ್ದು ತಪ್ಪೇನು ಇಲ್ಲ. ನೋಡು, ನಾನು ಮದುವೆಯಾದ ಮುತ್ತೈದಿ ಹೆಣ್ಣು, ಒಬ್ಬ ದೇವ ಪುರುಷನ ಸುತ್ತಾಗಿದ್ದೀನಿ ಅಂದಾಗ ನೀವು ನನ್ನನ್ನು ಬಯಸುವುದು ಪೂರ ತಪ್ಪು.
ಲೇ ಮಂಗಳ, ತಪ್ಪು ಒಪ್ಪು ಸುದರ್ಶನ ಹೇಳಿ ನನ್ನ ಸುದರ್ಶನಕ್ಕೆ ಅಡ್ಡ ಬೇಗ ಅಡ್ಡ ಆಗಬೇಡ. ಸುಮ್ಮನೆ ಸಾಯ್ಬೇಡ. ಬೇಗ ಬಾ ಮಂಗಳ, ನನ್ನ ಮನೆ ಒಲಿಸುವ.
ಏ ಏನ್ ಮಾಡ್ತೀಯೋ ನೀಚ? ರಾಜಕಾರಣಿ ಇರುವುದು ಜನರ ರಕ್ಷಣೆಗಾಗಿ, ಜನರಿಗೆ ಶಿಕ್ಷೆ ಕೊಡಕಲ್ಲ. ನೋಡು, ಇದನ್ನು ತಿಳಿಯದೆ ನನ್ನನ್ನು ಮುಟ್ಟಲು ಬಂದಿದೀಯಾದ್ರೆ ನನ್ನ ಬೀರ ನಿನ್ನ ಚೆಂಡು ತೆಗೆದು ಬಿಡೋದಿಲ್ಲ. ಹುಷ
ಚೆಂಡು ಲೇ ಮಂಗಳ, ಸುಮ್ಮನೆ ವಾದಿಗೆ ವಾದ ಹಾಕಿ ನನ್ನನ್ನು ಮನತಪಿಸಬೇಡ. ಸುಮ್ಮನೆ ನೀನು ನನಗೆ ಮೈ ಒಪ್ಪಿಸಿ ಈ ಶ್ರೀಮಂತನ ತೂಗು ಮಂಚದ ಮೇಲೆ ಲೋಲಾಸು, ಇಲ್ಲಾಂದ್ರೆ ನಿನ್ನ ಪ್ರಾಣ ತೆಗೆದು ಬಿಡ್ತೀನಿ.
ಎಲ್ಲ ಹುಚ್ಚ ರಾಜಕಾರಣಿ, ಈ ದೇಹ ಇರುವುದು ನನ್ನ ಗಂಡನಿಗೆ ಮಾತ್ರ ಮೀಸಲು, ನಿನ್ನಂತ ತೊಡೆ ಬದಲಾಯಿಸುವ ಬಂಡರಿಗಲ್ಲ ಕಣೋ. ನೋಡು, ನನಗೆ ನನ್ನ ಪ್ರಾಣದ ಮೇಲೆ ಭಯ ಇಲ್ಲ ಅಂದಾಗ ನನಗೆ ನನಗೆ ಶೀಲ ಮುಖ್ಯ ಕಣೋ, ನನ್ನ ಶೀಲ ಮುಖ್ಯ. ಏ
ಲೇ ಮಂಗಳ, ಲೇ ಮಂಗಳ,
ಗಂಡಸಾಗಿ ಹಾರಿಸೋ ನಿನ್ನ ಗೊಂಡು.
ಲೇ ಮಂಗಳ, ನಿನ್ನ ಗಂಡನಿಗೆ ಸೀರೆ ಉಣಿಸುವೆ? ಮಗ್
ಎಲ್ಲೋ ನೀಚ, ಕೊನೆಗೂ ನನ್ನ ಪ್ರಾಣವನ್ನು ತೆಗೆದು ಬಿಟ್ಟಿಯ ಪಾಪಿ. ನೋಡು, ನನ್ನ ಶಾಪ ಹತ್ತದೆ ನಿನಗೆ ಬಿಡುವುದಿಲ್ಲ, ನಿನಗೆ ಬಿಡುವುದಿಲ್ಲ. ಇಂದಿಲ್ಲ ನಾಳೆ ಆದ್ರೂ ನನ್ನ ಗಂಡನ ಧರ್ಮದ ನುಡಿ ಬೆಂಕಿಯ ಕಿಡಿ ನಿನ್ನ ಜೀವ ಹಿಂಡದೆ ಬಿಡುವುದಿಲ್ಲ ಕಣೋ, ಬಿಡುವುದಿಲ್ಲ. ಅಮ್ಮ ಸ್ವಾಮಿ,
ನರಳಿ ನರಳಿ ಸಾಯಿ.
La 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 la.
ಏನು ಮಂಗಳ, ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ಸಾಯಿಸಿದನು ಹೇಳು ಮಂಗಳ, ಮಾತಾಡಿ ಹೇಳು.
ಏನೋ ಧರ್ಮನಂದನ, ಅವಳನ್ನು ಮಾತನಾಡದ ಹಾಗೆ ಮಾಡಿ ಮನಸ್ಸಿನ ಇಚ್ಛೆಯಂತೆ ಗುಂಡು ಹಾರಿಸಿ ಈಗ ಮಾತನಾಡುವಂತೀಯ ನೀಚ. ನನಗೆ ನಿನಗೆ ಅನ್ನ ಎಂದು ಹೇಳಲಿಕ್ಕೆ ನನಗೆ ನಾಚಿಕೆ ಆಗುತ್ತಿದೆ. ಪೇಸೆ, ಅರೆಸ್ಟ್ ಮಾಡಿ ಅವನನ್ನು.
Yes sir.
ತಮ್ಮ ತಮ್ಮ, ಏನು ಮಾತು ಏನು ಹೇಳ ಮಾತನಾಡುತ್ತಿರ್ತೀವಿ? ನಾನು ನಾನು ನನ್ನ ಸತಿಯನ್ನು ನಾನೇ ಕೊಲ್ಲುವೆನು. ನಿನ್ನ ಅಣ್ಣನ ಮೇಲೆ ವಿಶ್ವಾಸ ಇಲ್ಲವೇ?
ವಿಶ್ವಾಸವಿಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನ್ನ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಆ ಬೀರನಿಗೆ ಮಡದಿಯಾಗಿ ತಂದೆ. ಇವತ್ತು ನನ್ನ ಅತ್ತಿಗೆಯನ್ನು ಕೊಂದ ಕೊಲೆಗಾರ ನೀನು.
ತಮ್ಮ, ಅಣ್ಣನಲ್ಲದೆ ತಂಗಿಯೇ ಸಮನಾಗಿರುವ ನನ್ನನ್ನು ಹೊಡಿತೀಯ? ಹೊಡೆ, ಚೆನ್ನ ಚೆನ್ನಾಗಿ ಹೊಡೆ. ನಿನಗೆ ನಿನಗೆ ತೃಪ್ತಿ ಆಗುವ ತನಕ ಹೊಡೆ. ಆದರೆ ಆದರೆ ಕೊಂದ ನೀನು ಅನ್ನಬೇಡ, ನಿನ್ನ ಕಾಲಿಗೆ ಬೀಳುತ್ತೇನೆ.
ನನಗೆ ಬುದ್ಧಿವಾದ ಹೇಳ್ತೀಯಾ ನೀಚ?
ತಮ್ಮ ತಮ್ಮ, ಸಾಕು ಬಿಡು. ಬಾಳು ಹೊತ್ತು ಹೊಡೆದರೆ ಊರ ಜನ ನೋಡುತ್ತಾರೆ. ಸಾಕು ಬಿಡು, ಅಣ್ಣನ ಮರ್ಯಾದೆ ಕಳೆಯಬೇಡ. ನಿನಗೆ ಅಣ್ಣನ ಮರ್ಯಾದೆ ಬೇಡವಾದರೆ ನಿನಗೆ ತೃಪ್ತಿ ಆಗೋ ತನಕ ಹೊಡೆ. ತಮ್ಮ, ನೀನು ಚಿಕ್ಕವನಿದ್ದಾಗ ಶಾಲೆ ಕಳಿಸಿ ನೌಕರಿ ಕುಡಿಸಿದ ತಪ್ಪಿಗೆ ನನ್ನನ್ನು ಹೊಡಿತೀಯ? ಚೆನ್ನಾಗಿ ಹೊಡಿ.
ಬಾಯಿ ಮುಚ್ಚೋ ಪಾಪಿ, ನನಗೆ ಸಾಲಿ ಕಲಿಸಿದವನು ನೀನಲ್ಲ. ನನಗೆ ಈ ಅಧಿಕಾರ ಕೊಡಿಸಿದ್ದು ಆ ನನ್ನ ದನಿ ಎಂ ಎಲ್ ಎ ವೀರನಗೌಡ.
ನಿನಗೆ ಅಧಿಕಾರ ಕೊಟ್ಟವನು ಆ ಎಮ್ ಎಲ್ ಎ ವೀರನಗೌಡರು. ಆಯ್ತಪ್ಪ, ಆಯ್ತು.
ಇನ್ನೇನಿದೆ, ಇವಳನ್ನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭವನ್ನು ತಪ್ಪಿಸಿ ಹೊಂಚು ಹಾಕಿ ಇವಳನ್ನು ಕೊಂದು ಹಾಕಿದ ಪಾಪಿ ನೀನು.
ಶಿವ ಶಿವ, ಕೇಳಲಾರೆ ಇಂಥ ನುಡಿಗಳು.
ಪಿಸಿ, ಅರೆಸ್ಟ್ ಮಾಡಿ ಇವನನ್ನು, ಈ ಶವ ಸಂಸ್ಕಾರವನ್ನು ಮಾಡಿ. Yes sir.
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗೆ ಬಿಟ್ಟು ಹೋದೆ ಯಾವ ನೀತಿ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗೆ ಬಿಟ್ಟು ಹೋದೆ ಯಾವ ನೀತಿ. ಒಂಟಿಯಾಗೆ ಬಿಟ್ಟು ಹೋದೆ ಯಾವ ನೀತಿ. ಚಂದನದ ಪೊಸೆಕೊಂಡು ಸಿಂಧೂರವತ್ತುಕೊಂಡು ನಗುತ್ತಾಳೆ. ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ತೊಡತಿ ಎಂದು ಮೆರಿತಾಳೆ. ಲಲ್ಲ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿ ಇಲ್ಲ ವಂಚಿತೆ. ಇನ್ನೊಂದು ಜನ್ಮ ಇದ್ರೆ ಮಗನಾಗಿ ಹುಟ್ಟುವೆ ಕಣ್ಣೀರ ರೆಪ್ಪೆಯೇ.
ಹಲೋ, ಅದೇ ರೀತಿ ಆದಂಥ ನಮ್ಮ ಅಣ್ಣನ ಮಕ್ಕಳಾದಂಥ ಉದಯ್ ಸಿದ್ದು ಮಾನೆಯವರಾದರು, ಹೃದಯ್ ಸಿದ್ದು ಮಾನೆಯವರಾದರು ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ, ಧನ್ಯವಾದಗಳು. ಅದೇ ರೀತಿಯಾಗಿ ಭೀಮಪ್ಪ ಬೀರಪ್ಪ ಕಳ್ಸಣ್ಣವ್ರು ಇವರಾದರೂ ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.